dboss ಅಂದ್ರೆ dboss ಎರಡು ದಿವಸದಲ್ಲಿ ಮಾಡ್ತು ಒಂದ್ ಕೋಟಿ. ಅದೇ Kaatera ಡಿ ಬಾಸ್ಗೆ ಜೈ.
ಅವ್ರ ಮೂವಿ ಬರ್ತಾ ಇದೆ ಅಂದ್ರೆ ಅವ್ರ ಮೂವಿ ಪಕ್ಕದಲ್ಲಿ ಯಾವ ಮೂವಿನೂ ನಿಲ್ಲಲ್ಲ.
ಬ್ರೋ, dboss ಹವಾ ಹೇಗಿದೆ ಅಂದ್ರೆ, ಈಗ ರೋಡಲ್ಲಿ ಹೋಗೋ ಒಂದ್ ಚಿಕ್ಕ ಮಕ್ಳು ಕೇಳಿದ್ರೆ ಹೇಳ್ಬಿಡ್ತಾರೆ dboss ಹವಾ ಹೇಗಿದೆ ಅಂದ್ರೆ. ಹೆಂಗಿದೆ ಅಂದ್ರೆ ಎರಡು ದಿನದಲ್ಲೇ ಒಂದ್ ಕೋಟಿ ಮಾಡಿದೆ.
Hi hello all, welcome back to Digital Cini Adda YouTube channel. Dboss ಅಂದರೆ ಕಮ್ಮಿನಾ? dboss movie Kaatera ಅಂದರೆ ಕಮ್ಮಿನಾ? ನಮಗೆ ಇವತ್ತು ತುಂಬಾ ಪ್ರೌಡ್ ಮೂಮೆಂಟ್ ಅಂತಲೇ ಹೇಳ್ಬೋದು. ಯಾಕೆ ಅಂದರೆ Kaatera ಮೂವಿಯ ಬಾಕ್ಸ್ ಆಫೀಸ್ ಕಲೆಕ್ಷನ್ ಬಂದು ಒಂದು ಕೋಟಿಗೂ ಅಧಿಕ ಹೆಚ್ಚು ಅಂತಲೇ ಹೇಳೋಕ್ಕೆ ಇಷ್ಟಪಡ್ತೀನಿ. ಇದೊಂದು ನಿಜವಾಗ್ಲೂ ಹಿಸ್ಟ್ರಿನ ಕ್ರಿಯೇಟ್ ಮಾಡಿದೆ Kaatera movie. dboss fan ಅವರ ಗಮ್ಮತ್ತು ಎಷ್ಟು ಅಂತ ತೋರಿಸಿದ್ದಾರೆ ಇದರಲ್ಲೇ. ಇದು ಪ್ಯಾನ್ ಇಂಡಿಯಾ ಮೂವಿ ಅಲ್ಲ, ಜಸ್ಟ್ ಕರ್ನಾಟಕದಲ್ಲೇ ರಿಲೀಸ್ ಆಗ್ತಿರೋವಂಥ ಮೂವಿ. ಇನ್ನು ಪ್ಯಾನ್ ಇಂಡಿಯಾ ಎಲ್ಲ ರಿಲೀಸ್ ಮಾಡಿದರೆ ಎಷ್ಟೆಲ್ಲ ಅಮೌಂಟ್ ಕಲೆಕ್ಷನ್ ಆಗ್ತಾ ಇತ್ತು. ಪ್ಯಾನ್ ಇಂಡಿಯಾ ಮೂವೀಸ್ ಕೂಡ ಇಷ್ಟು ಕಲೆಕ್ಟ್ ಮಾಡಿಲ್ಲ ಫಾರ್ಟಿ ಏಯ್ಟ್ ಅವರ್ಸಲ್ಲಿ. ನಮಗೆ ಸಿಕ್ಕಿರೋ ಮಾಹಿತಿಯಲ್ಲಿ ಇನ್ನು ಬುಕ್ ಮೈ ಶೋ ಬಗ್ಗೆ ಹೇಳಬೇಕು ಅಂತ ಹೇಳಿದ್ರೆ ಇಲ್ಲಿವರೆಗೂ ಐವತ್ತು ಸಾವಿರ ಟಿಕೆಟ್ ಸೋಲ್ಡ್ ಆಗಿರೋ ಅಂಥದ್ದು. ನಂಬಕ್ಕೆ ಆಗ್ತಾ ಇಲ್ಲ ನಿಜವಾಗ್ಲೂ ಹೇಳಬೇಕು ಅಂದರೆ, ಅಂಥ ಹಿಸ್ಟ್ರಿನ ಕ್ರಿಯೇಟ್ ಮಾಡಿರೋದು Kaatera ಮೂವಿ. ಇದೇ ತಿಂಗಳು ಇಪ್ಪತ್ತೊಂಬತ್ತನೇ ತಾರೀಕು ಮೂವಿ ರಿಲೀಸ್ ಆಗ್ತಾ ಇದ್ರು. ಮೂರು ದಿನ ಮುಂಚೆನೇ ಈ ಒಂದು ಹುಚ್ಚನ್ನು ಎಬ್ಸಿರೋ ಅಂಥ Kaatera ಮೂವಿಗೆ ಎಲ್ಲರೂ ಕೂಡ ಕಾತುರದಿಂದ ಕಾಯ್ತಾ ಇದ್ದೀವಿ. ನೀವು ನಾವು ಎಲ್ಲರೂ ಕೂಡ. ಕರ್ನಾಟಕದಲ್ಲಿ ಮಾತ್ರ ರಿಲೀಸ್ ಆಗ್ತಾ ಇರೋದು. First time in history one ಕ್ರೋರ್ಗೂ plus amount collect ಆಗಿರೋ ಅಂಥದ್ದು Kaatera ಮೂವಿಯ ಒಂದು ಬಾಕ್ಸ್ ಆಫೀಸ್ ಕಲೆಕ್ಷನ್ ಅಂತ ಹೇಳ್ತಾ, ಪ್ರಶಾಂತ್ ನೀಲ್, ರಾಜಮೌಳಿ ಹಾಗೆ ಇನ್ನಿತರ ಡೈರೆಕ್ಟರ್ ಮೂವೀಸ್ನ ಎಷ್ಟು ಕಾತುರದಿಂದ ಕಾಯ್ತಾ ಇದ್ವಿ, ಅದಕ್ಕಿಂತ ಜಾಸ್ತಿ ಎಲ್ಲರೂ ಕೂಡ ಕಾಯ್ತಾ ಇದ್ದೀವಿ ಅಂತ ಹೇಳ್ತಾ, ಎಲ್ಲರೂ ಕೂಡ ಥಿಯೇಟರ್ಗೆ ಹೋಗಿ ಈ ಒಂದು ಮೂವಿನ ನೋಡೋಣ, ಲೇಟ್ ಆದರೂ ಪರವಾಗಿಲ್ಲ ಅಂತ ಹೇಳ್ತಾ ಈ ಒಂದು ವಿಡಿಯೋನ ಇಲ್ಲೇ ಮುಗಿಸ್ತಾ ಇದ್ದೀನಿ. Thank you all.
ಹೊಸ ವರ್ಷಕ್ಕೆ ನಮ್ಮ ಬಾಸ್ ಕಡೆಯಿಂದ ಒಳ್ಳೆ ಗಿಫ್ಟ್ ನಮ್ಮ ಕನ್ನಡ ಜನತೆಗೆ.
ಈಗ ಎಲ್ಲಾ ಮಲ್ಟಿಪ್ಲೆಕ್ಸ್ ಅಲ್ಲೂ ಆಲ್ಮೋಸ್ಟ್ ಟಿಕೆಟ್ ಫುಲ್ ಆಗಿದೆ ಅಂತ ಅಂದ್ಬಿಟ್ಟು ಬರ್ತಿದೆ, ಅದ್ರ ಬಗ್ಗೆ ಏನ್ ಹೇಳ್ತೀರಾ?
ಅದೇ dboss ಅವ, ಅದೇ Kaatera ಅಂದ್ರೆ ಎರಡು ದಿವಸದಲ್ಲಿ ಮಾಡಿದೆ. ಅದೇ ಶುಕ್ರವಾರ ರಿಲೀಸ್ ಆಯ್ತಾ ಇದೆ.
ಪ್ಯಾನ್ ಇಂಡಿಯಾದಲ್ಲಿ ರಿಲೀಸ್ ಆಗ್ತಾ ಇಲ್ಲ ಮೂವಿ, ಬರೀ ಕರ್ನಾಟಕದಲ್ಲಿ ರಿಲೀಸ್ ಆಗೇನೆ ಈ ತರ ಹವಾ ಕ್ರಿಯೇಟ್ ಮಾಡಿದೆ. ಸೊ ಅಂದ್ರೆ dboss fans ಆಗಿ ಏನ್ ಹೇಳ ಏನ್ ಹೇಳ್ತೀರಾ?
dboss ಯಾವತ್ತಿದ್ರು ಡಿ ಬಾಸೇ, ಅವ್ರು ಯಾವತ್ತೂ ಇದಿಲ್ಲ, ಯಾವತ್ತಿದ್ರು ಎತ್ತಿದ ಕೈಯ ಹೊರತಕ್ಕೂ ಕೆಳಗೆ ಮಾತ್ರ ಇಳಿಸಲ್ಲ ಅವ್ರದ್ದು.
ನೀವು ಫಸ್ಟ್ ಡೇನೆ ನೀವು ಫಸ್ಟ್ ಡೇನೆ ಹೋಗ್ತೀರಾ ಮೂವಿ ನೋಡೋದಕ್ಕೆ?
ಅದೇ Kaatera. ಹೋಯ್ತೀವಿ.
ಎಷ್ಟು ವರ್ಷದಿಂದ ಅಭಿಮಾನಿ ಅವರು ನೀವು?
ಅವಾಗಿಂದನೂ ಅಭಿಮಾನಿಗಳು ನಾವೆಲ್ಲ. ಅವ್ರ ಜೊತೆ ಆಟ ಆಡಿದ್ರೆ ಅವ್ರಿಗೆ ಗೊತ್ತಿಲ್ಲ ಅಷ್ಟೇ. ಇವತ್ತು ನಾವು ಇದೀವಿ ಅಷ್ಟೇ.
ಓವರ್ ಆಲ್ ಆಗಿ ಏನ್ ಹೇಳ್ತೀರಾ Kaatera ಬಗ್ಗೆ?
Kaatera ಅಂದ್ರೆ ಡಿ ಬಾಸೇ.
Kaatera ಹವಾ ಹೇಗಿದೆ ಬ್ರೋ?
ಸಕ್ಕತ್ತಾಗೈತೆ, ಕ್ರೇಜ್ ಮಾತ್ರ ಸೂಪರ್ ಆಗೈತೆ. ಅದ್ರ ಬಗ್ಗೆ ಎರಡನೇ ಮಾತಿಲ್ಲ.